ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಕಥನಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ರಾಮ ಲಕ್ಷ್ಮಣರು ಮಿಥಿಲಾನಗರವನ್ನು ಸಂದರ್ಶಿಸಲು ನಗರ ಪ್ರದಕ್ಷಿಣೆ ಹೊರಟು ಧನುರ್ಯಾಗದ ಮಂಟಪವನ್ನು ಸಂದರ್ಶಿಸಿ ಮಿಥಿಲೆಯ ಎಲ್ಲ ಸಭಾಜನರಿಗೂ ಕೂಡ ತಮ್ಮ ನೇತ್ರ ಮನೋಹರವಾದಂತಹ ನೇತ್ರಾನಂದಕರವಾದಂತಹ ರೂಪಗಳಿಂದ ಅವರೆಲ್ಲರೂ ಹರ್ಷಕ್ಕೊಳಗಾಗುವಂತೆ ಮಾಡಿರುತ್ತಾರೆ. ಆ ರಾಮ ಲಕ್ಷ್ಮಣರ ಅದ್ಭುತ ದಿವ್ಯ ಸೌಂದರ್ಯವನ್ನು ಕಂಡು ಆ ಮಿಥಿಲಾ ನಗರಿಯ ಎಲ್ಲ ಪುರಜನರು ಕೂಡ ಆನಂದದಲ್ಲಿ ಮಗ್ನರಾಗಿರುತ್ತಾರೆ. ಹೀಗಿರುವಾಗ ರಾಮ ಲಕ್ಷ್ಮಣರು ಆ ರಾತ್ರಿಯನ್ನು ವಿಶ್ವಾಮಿತ್ರರೊಡನೆ ಕಳೆದು ಮಾರನೆಯ ದಿನ ಬೆಳಿಗ್ಗೆ ವಿಶ್ವಾಮಿತ್ರರ ಪೂಜೆಯ ಸಲುವಾಗಿ ಹೂವು ಪತ್ರೆಗಳನ್ನು ತರಲು ಅಲ್ಲಿಯೇ ಸಮೀಪದಲ್ಲಿದ್ದ ಉದ್ಯಾನವನಕ್ಕೆ ಹೋಗುತ್ತಾರೆ. ಎಲ್ಲರೂ ಶೌಚಾದಿಗಳಿಂದ ನಿವೃತ್ತರಾಗಿ ಸ್ನಾನ ಮಾಡಿದರು. ಅನಂತರ ಸಂಧ್ಯಾವಂದನೆ, ಅಗ್ನಿಹೋತ್ರಾದಿ ನಿತ್ಯಾನುಷ್ಠಾನಗಳನ್ನು ಮುಗಿಸಿ ರಾಮ ಲಕ್ಷ್ಮಣರು ವಿಶ್ವಾಮಿತ್ರ ಮಹರ್ಷಿಯವರಿಗೆ ನಮಸ್ಕರಿಸಿದರು. ಪೂಜೆಯ ಸಮಯವರಿತು ಹೂವು ತುಳಸಿ ತರಲು ಗುರುವಿನ ಅಪ್ಪಣೆ ಪಡೆದು ಹೊರಟರು. ಅವರಿಬ್ಬರು ಜನಕ ಮಹಾರಾಜರ ಸುಂದರವಾದ ಹೂದೋಟವನ್ನು ಪ್ರವೇಶಿಸಿದರು. ಅದರಲ್ಲಿ ವಸಂತ ಋತುವಿನ ಶೋಭೆ ಮೂರ್ತಿ ಭವಿಸಿತ್ತು. ವಿವಿಧ ಬಣ್ಣದ ಹೂವುಗಳು ಅರಳಿ ನಿಂತಿದ್ದವು. ಮನಸೆಳೆಯುವ ಅನೇಕ ಮರಗಿಡಗಳು ಅಲ್ಲಿ ಕಂಗೊಳಿಸುತ್ತಿದ್ದವು. ಬಣ್ಣ ಬಣ್ಣದ ಲತಾ ವಿತಾನಗಳು ಅಲ್ಲಲ್ಲಿ ಶೋಭಿಸುತ್ತಿದ್ದವು. ಹೊಸ ಹೊಸ ಚಿಗುರು ಹೂವು ಹಣ್ಣುಗಳಿಂದ ಕೂಡಿದ ಚೆಲುವಾದ ಗಿಡ ಮರಗಳು ಕಲ್ಪವೃಕ್ಷಗಳನ್ನು ನಾಚಿಸುತ್ತಿದ್ದವು. ಚಾತಕ, ಕೋಗಿಲೆ, ಗಿಳಿ, ಚಕೋರ ಮುಂತಾದ ಪಕ್ಷಿಗಳ ಮಧುರ ಸ್ವರಗಳು ಆಹ್ಲಾದವನ್ನೀಯುತ್ತಿತ್ತು. ನವಿಲುಗಳು ಜಾಗರವಾಡುತ್ತಿದ್ದವು. ಆ ತೋಟದ ಮಧ್ಯಭಾಗದಲ್ಲಿ ಒಂದು ರಮಣೀಯ ಸರೋವರವಿತ್ತು. ಮಣಿಮಯ ಸೋಪಾನಗಳಿಂದಲೂ ನಿರ್ಮಲ ಮಧುರ ಜಲದಿಂದಲೂ ಅರಳಿದ ಅನೇಕ ಬಣ್ಣದ ಕಮಲಗಳಿಂದಲೂ ಶೋಭಿಸುತ್ತಿದ್ದ ಆ ಸರೋವರದಲ್ಲಿ ಜಲಪಕ್ಷಿಗಳು ಕಲರವಗೈಯುತ್ತಿದ್ದವು, ದುಂಬಿಗಳು ಝೇಂಕರಿಸುತ್ತಿದ್ದವು. ತೋಟವನ್ನು ಸರೋವರವನ್ನು ಕಂಡು ರಾಮ ಲಕ್ಷ್ಮಣರು ಅತೀವ ಹರ್ಷಿತರಾದರು. ಎಲ್ಲರಿಗೂ ಸರ್ವ ಸುಖ ಪ್ರದಾಯಕನಾದ ಶ್ರೀರಾಮನಿಗೂ ಕೂಡ ಆಹ್ಲಾದವನ್ನು ನೀಡಿದ ಆ ವನವು ನಿಜವಾಗಿಯೂ ರಮಣೀಯವೇ ಆಗಿದೆ. ನಾಲ್ಕು ಕಡೆಗಳಲ್ಲಿ ತೋಟದ ರಮಣೀಯತೆಯನ್ನು ವೀಕ್ಷಿಸಿದ ಬಳಿಕ ಪ್ರಸನ್ನ ಚಿತ್ತರಾಗಿ ತೋಟಿಗ ಅಂದರೆ ಆ ಮಾಲೆಯನ್ನು ಕೇಳಿ, ತೋಟವನ್ನು ರಕ್ಷಿಸುವವರನ್ನು ಕೇಳಿ ರಾಮಲಕ್ಷ್ಮಣರು ಪೂಜೆಗಾಗಿ ತುಳಸಿ ಬಿಲ್ವಪತ್ರೆಯನ್ನು ಹೂವುಗಳನ್ನು ಕೊಯ್ಯಲು ತೊಡಗಿದರು. ಅದೇ ವೇಳೆಗೆ ತಾಯಿಯ ಅಪ್ಪಣೆಯಂತೆ ಗೌರಿ ಪೂಜೆಗಾಗಿ ಸೀತಾದೇವಿಯು ಅಲ್ಲಿಗೆ ಬಂದಿದ್ದಳು.
ಆಕೆಯ ಜೊತೆಯಲ್ಲಿ ಸುಂದರ ತರುಣೀಮಣಿಯರಾದ ಸಖಿಯರು ಇದ್ದರು. ಅವರು ಮಧುರವಾಗಿ ಹಾಡುಗಳನ್ನು ಹಾಡುತ್ತಿದ್ದರು. ಸರೋವರದ ಸನಿಹದಲ್ಲೇ ಗಿರಿಜಾದೇವಿಯ ಮಂದಿರವಿತ್ತು. ಆ ಮಂದಿರದ ಶೋಭೆಯು ವರ್ಣನಾತೀತವು. ಅದು ನೋಡಿದವರ ಮನಸ್ಸನ್ನು ಮೋಹಗೊಳಿಸುವಂತಿತ್ತು. ಸೀತಾದೇವಿಯು ಸಖಿಯರೊಂದಿಗೆ ಸ್ನಾನವನ್ನು ಮಾಡಿ ಪ್ರಸನ್ನ ಚಿತ್ತಳಾಗಿ ಗಿರಿಜೆಯ ಮಂದಿರವನ್ನು ಹೊಕ್ಕಳು. ಆಕೆಯು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಗೌರಿಯನ್ನು ಪೂಜಿಸಿ ತನಗೆ ಅನುರೂಪನಾದ ಪತಿಯನ್ನು ಕರುಣಿಸುವಂತೆ ವರವನ್ನು ಬೇಡಿದಳು. ಓರ್ವ ಸಖಿಯು ಸೀತೆಯನ್ನು ಅಲ್ಲೇ ಬಿಟ್ಟು ಹೂದೋಟವನ್ನು ನೋಡಲು ಹೋಗಿದ್ದಳು. ಅವಳು ರಾಮಲಕ್ಷ್ಮಣರನ್ನು ನೋಡಿ ಅವರ ಅಂದ ಚಂದಕ್ಕೆ ಮಾರುಹೋಗಿ ಪ್ರೇಮ ವಿಹ್ವಲಳಾಗಿ ಸೀತಾದೇವಿಯ ಬಳಿಗೆ ಬಂದಳು. ಬಂದವಳು ಪುಲಕಿತಳಾಗಿ ಸಜಲ ನಯನಳಾಗಿರುವುದನ್ನು ಕಂಡು ಇತರ ಸಖಿಯರು ಆಕೆಯ ಹಿಗ್ಗಿಗೆ ಕಾರಣವೇನೆಂದು ಕೇಳತೊಡಗಿದರು. ಆಕೆ ಹೇಳುತ್ತಾಳೆ, ಇಬ್ಬರು ರಾಜಕುಮಾರರು ಉಪವನವನ್ನು ನೋಡಲು ಬಂದಿದ್ದಾರೆ. ಅವರಿನ್ನೂ ಕಿಶೋರರಾಗಿದ್ದು ಎಲ್ಲ ರೀತಿಯಿಂದಲೂ ಸುಂದರರಾಗಿದ್ದಾರೆ. ಒಬ್ಬನು ಶ್ಯಾಮಲಾಂಗನು, ಮತ್ತೊಬ್ಬನು ಗೌರಾಂಗನೂ ಆಗಿದ್ದಾರೆ. ಅವರ ಚೆಲುವನ್ನು ನಾನು ಏನೆಂದು ವರ್ಣಿಸಲಿ? ನಾಲಿಗೆಗೆ ಕಣ್ಣಿಲ್ಲ, ಕಣ್ಣಿಗೆ ನಾಲಿಗೆಯಿಲ್ಲ. ಈ ಮಾತನ್ನು ಕೇಳಿ ಚತುರರಾದ ಸಖಿಯರು ಸಂತೋಷಪಟ್ಟರು. ಸೀತಾದೇವಿಯ ಉತ್ಕಂಠತೆಯನ್ನು ನೋಡಿ ಓರ್ವ ಸಖಿಯು ಹೇಳತೊಡಗಿದಳು, ಗೆಳತಿಯರೇ, ನಿನ್ನೆ ವಿಶ್ವಾಮಿತ್ರರ ಜೊತೆಗೆ ಇಬ್ಬರು ರಾಜಕುಮಾರರು ಬಂದಿದ್ದಾರೆ ಎಂದು ಕೇಳಿದ್ದೆ. ಬಹುಶಃ ಅವರೇ ಇವರಾಗಿರಬೇಕು. ಇವರು ನಗರದ ನರನಾರಿಯರ ಮೇಲೆಲ್ಲ ತಮ್ಮ ಸೌಂದರ್ಯದ ಮೋಡಿಯನ್ನು ಚೆಲ್ಲಿ ಎಲ್ಲರನ್ನೂ ವಶಪಡಿಸಿಕೊಂಡಿರುವರಂತೆ. ಎಲ್ಲಿ ನೋಡಿದರಲ್ಲಿ ಜನರು ಇವರ ಅಂದದ ಚರ್ಚೆಯನ್ನೇ ಮಾಡುತ್ತಾರೆ. ದರ್ಶನೀಯರಾದ ಇವರನ್ನು ತಪ್ಪದೇ ಹೋಗಿ ನೋಡಬೇಕು. ಆ ಸಖಿಯ ಮಾತುಗಳು ಸೀತೆಗೆ ಅತ್ಯಂತ ಪ್ರಿಯವೆನಿಸಿದವು. ಅವರ ದರ್ಶನಕ್ಕಾಗಿ ಅವಳ ಕಣ್ಣುಗಳು ಹಾತೊರೆದವು. ಆ ಸಖಿಯನ್ನೇ ಮುಂದೆ ಮಾಡಿಕೊಂಡು ಸೀತೆಯು ಹೊರಟಳು. ಆ ಪುರಾತನವಾದ ಶಾಶ್ವತ ಪ್ರೇಮಾನುಬಂಧವನ್ನು ಯಾರೂ ಅರಿಯರು, ಯಾರೂ ಕಾಣರು. ಶ್ರೀರಾಮನು ಸಾಕ್ಷಾತ್ ಮಹಾವಿಷ್ಣು, ಸೀತಾದೇವಿಯು ಶ್ರೀ ಮಹಾಲಕ್ಷ್ಮಿಯಲ್ಲವೇ? ನಾರದ ಮಹರ್ಷಿಯ ವಚನಗಳನ್ನು ಜ್ಞಾಪಿಸಿಕೊಂಡು ಸೀತೆಯ ಮನಸ್ಸಿನಲ್ಲಿ ಪವಿತ್ರ ಪ್ರೇಮ ಅಂಕುರಿಸಿತು. ಅವಳು ಚಕಿತಳಾಗಿ ಭಯಗೊಂಡ ಜಿಂಕೆಯಂತೆ ಸುತ್ತಲೂ ನೋಡುತ್ತಿದ್ದಳು. ಕೈಯ ಕಂಕಣಗಳ ದನಿಯನ್ನು, ಒಡ್ಯಾಣದ ಕಿರುಗಂಟೆಗಳ ನಿನಾದ, ನೂಪುರಗಳ ಗೊಲು ಗೊಲು ಶಬ್ದವನ್ನು ಕೇಳಿ ಶ್ರೀರಾಮನು ಮನದಲ್ಲೇ ವಿಚಾರ ಮಾಡಿ ಲಕ್ಷ್ಮಣನಲ್ಲಿ ಹೇಳಿದನು, ಮನ್ಮಥನು ವಿಶ್ವವನ್ನು ಜಯಿಸಲಿಕ್ಕಾಗಿ ಈ ಮಂಜುಳ ರವರೂಪಿ ದುಂದುಭಿಯನ್ನು ನುಡಿಸುತ್ತಿರುವನೋ ಎಂಬಂತೆ ಈ ಧ್ವನಿ ಕೇಳಿ ಬರುತ್ತಿದೆಯಲ್ಲ ಎಂದು ಹೇಳಿ ಆ ಧ್ವನಿಗಳು ಬರುವ ದಿಕ್ಕನ್ನೇ ನೋಡತೊಡಗಿದನು. ಕೂಡಲೇ ಅವನು ಸೀತಾದೇವಿಯ ಮುಖಚಂದ್ರಮನನ್ನು ನೋಡಿದೊಡನೆ ಕಣ್ಣುಗಳು ಚಕೋರವಾದವು, ಸುಂದರ ನೇತ್ರಗಳು ನೆಟ್ಟು ನಿಂತವು. ಜನಕನ ಪೂರ್ವಜನಾದ ನಿಮಿಯು ಈ ನಿಮಿ ಎಂಬುವವನಿಂದಾಗಿಯೇ ಆ ವಂಶಕ್ಕೆ ನಿಮಿಯ ವಂಶವೆಂದು ಹೆಸರು ಬಂದು ಆತ ಎಲ್ಲರ ರೆಪ್ಪೆಗಳಲ್ಲೂ ನೆಲೆಸಿದ್ದಾನೆಂದು ಹೇಳುತ್ತಾರೆ. ಆ ಜನಕನ ಪೂರ್ವಜನಾದ ನಿಮಿಯು ಮಗಳು ಅಳಿಯನ ಮಿಲನ ಪ್ರಸಂಗವನ್ನು ನೋಡುವುದು ಅನುಚಿತವೆಂದು ಬಗೆದು ಸಂಕೋಚದಿಂದ ರೆಪ್ಪೆಗಳನ್ನೇ ತೊರೆದು ಹೊರಟು ಹೋದನೋ ಎಂಬಂತಿತ್ತು. ಅಂದರೆ ಅವರಿಬ್ಬರ ರೆಪ್ಪೆಗಳು ಮುಚ್ಚುತ್ತಿರಲಿಲ್ಲ. ಸೀತೆಯ ಚೆಲುವನ್ನು ಕಂಡು ಶ್ರೀರಾಮನಿಗೆ ತುಂಬಾ ಸುಖವಾಯಿತು. ಹೃದಯದಲ್ಲಿ ಅವನು ಆಕೆಯನ್ನು ಮೆಚ್ಚಿ ಹೊಗಳುತ್ತಿದ್ದ. ಆದರೆ ಬಾಯಿಂದ ಮಾತೇ ಹೊರಡದಾಯಿತು. ಬ್ರಹ್ಮದೇವರು ತಮ್ಮ ಸೃಷ್ಟಿ ರಚನಾ ಕೌಶಲ್ಯಕ್ಕೆ ಆಕೃತಿಯನ್ನಿತ್ತು ಪ್ರಪಂಚಕ್ಕೆ ಸೌಂದರ್ಯವು ಹೇಗಿರುತ್ತದೆ ಎಂಬುದನ್ನು ತೋರಿಸಲೋಸುಗ ಸೀತಾದೇವಿಯನ್ನು ಸೃಷ್ಟಿಸಿರುವನೋ ಎಂಬಂತೆ ಆಕೆಯ ಚೆಲುವಿತ್ತು. ಸೀತಾದೇವಿಯು ನಿಜವಾಗಿ ಮೂರ್ತಿ ಭವಿಸಿದ ಸೌಂದರ್ಯವೇ ಆಗಿದ್ದಳು. ಆಕೆಯ ಚೆಲುವು ಚೆಲುವನ್ನೂ ಅಂದಗೊಳಿಸುವಂತಹುದು. ಅವಳು ಚೆಲುವಿನ ಮನೆಯಲ್ಲಿರುವ ಒಂದು ದೀಪ ಶಿಖೆಯಂತಿದ್ದಳು. ಎಲ್ಲ ಉಪಮೆಗಳನ್ನು ಕವಿಗಳು ಎಂಜಲು ಮಾಡಿಬಿಟ್ಟಿದ್ದಾರೆ. ನಾನು ಜನಕನಂದಿನಿಗೆ ಯಾವ ಉಪಮೆಯನ್ನು ಕೊಡಲಿ? ಯಾವುದನ್ನು ಆಕೆಗೆ ಹೋಲಿಸಲಿ? ಅವಳಿಗೆ ಅವಳೇ ಸಾಟಿ. ಈ ಪ್ರಕಾರ ಮನಸ್ಸಿನಲ್ಲೇ ಸೀತೆಯ ಚೆಲುವನ್ನು ವರ್ಣಿಸಿಕೊಳ್ಳುತ್ತಾ ತನ್ನ ದಶೆಯ ಕುರಿತು ಯೋಚಿಸಿ ಪ್ರಭು ರಾಮಚಂದ್ರನು ಪವಿತ್ರ ಮನದಿಂದ ತನ್ನ ತಮ್ಮನಾದ ಲಕ್ಷ್ಮಣನೊಂದಿಗೆ ಸಮಯೋಚಿತವಾಗಿ ಇಂತೆಂದನು. ತಮ್ಮ, ಇವಳು ಜನಕ ಮಹಾರಾಜರ ಮಗಳು. ಈಕೆಯ ವಿವಾಹಕ್ಕಾಗಿಯೇ ಧನುರ್ಯಜ್ಞವು ನಡೆಯುತ್ತಿದೆ. ಸಖಿಯರು ಈಕೆಯನ್ನು ಗೌರಿ ಪೂಜೆಗಾಗಿ ಕರೆತಂದಿರುವರು. ಇವಳು ಈ ಪುಷ್ಪವಾಟಿಕೆಯನ್ನೇ ಬೆಳಗುತ್ತಾಗಿದ್ದಾಳೆ. ಸಹಜವಾಗಿ ಪುನೀತವಾದ ನಿಶ್ಚಲವಾದ ನನ್ನ ಮನಸ್ಸು ಇವಳ ಅಪೂರ್ವ ಸೌಂದರ್ಯವನ್ನು ನೋಡಿ ಕ್ಷುಬ್ಧಗೊಂಡಿದೆ. ಇದರ ಕಾರಣ ಆ ವಿಧಾತನೇ ಬಲ್ಲನು. ಆದರೆ ಲಕ್ಷ್ಮಣ, ನನ್ನ ಬಲಭಾಗ ಅದುರುತ್ತಿರುವುದು ಶುಭವನ್ನೇ ಸೂಚಿಸುತ್ತಿದೆ. ರಘುವಂಶೀಯರ ಮನಸ್ಸು ಎಂದಿಗೂ ಕುಮಾರ್ಗದಲ್ಲಿ ಹೋಗದು. ಇದು ಅವರ ಹುಟ್ಟು ಗುಣವಾಗಿದೆ. ನನ್ನ ಮನಸ್ಸು ಕನಸ್ಸಿನಲ್ಲಿಯೂ ಪರನಾರಿಯರನ್ನು ನೋಡದು ಎಂಬುದು ನನಗೆ ವಿಶ್ವಾಸವಿದೆ. ರಣರಂಗದಲ್ಲಿ ವೈರಿಗೆ ಬೆನ್ನು ತೋರಿಸದವನು, ಪರನಾರಿಯರನ್ನು ಅವಲೋಕಿಸದವನು, ಯಾಚಕರನ್ನು ನಿರಾಸೆಗೊಳಿಸದವನು, ಇಂತಹ ಪುರುಷ ಶ್ರೇಷ್ಠನು ಈ ಜಗತ್ತಿನಲ್ಲಿ ಇರುವುದು ಬಹಳ ವಿರಳವೇ.
ಈ ವಿಧವಾಗಿ ಶ್ರೀರಾಮನು ತಮ್ಮನೊಡನೆ ಮಾತಾಡುತ್ತಿದ್ದರು. ಸೀತೆಯ ರೂಪಕ್ಕೆ ಮಾರುಹೋಗಿದ್ದ ಅವನ ಮನಸ್ಸು ಆಕೆಯ ಮುಖ ಸರೋಜದ ಮಕರಂದ ಸವಿಯನ್ನು ಮಧುಪದಂತೆ ಪಾನ ಮಾಡುತ್ತಿತ್ತು. ಅತ್ತ ಸೀತಾದೇವಿಯು ಚಕಿತಳಾಗಿ ಸುತ್ತಲೂ ನೋಡುತ್ತಾ ಬರುತ್ತಿದ್ದಾಳೆ. ರಾಜಕುಮಾರರು ಎತ್ತ ಹೋದರೂ ಕಂಡುಬರುತ್ತಿಲ್ಲವಲ್ಲ ಎಂದು ಮನಸ್ಸಿನಲ್ಲಿ ಚಿಂತಿಸುತ್ತಿದ್ದಾಳೆ. ಬಾಲ ಮೃಗನಯನೆ ಸೀತೆಯ ದೃಷ್ಟಿ ಹರಿಸಿದಲ್ಲಿ ಶ್ವೇತ ಕಮಲಗಳ ಶ್ರೇಣಿ ಮಳೆಗರೆಯುವಂತಿದೆ. ಅಂದರೆ ಎಲ್ಲ ಕಡೆಗಳಲ್ಲಿ ಸಾತ್ವಿಕ ಭಾವವೇ ವ್ಯಾಪ್ತವಾದಂತಿದೆ. ಆಗ ಸಖಿಯರು ಲತಾ ನಿಕುಂಜದ ಮರೆಯಲ್ಲಿದ್ದ ಸುಂದರರಾದ ಶ್ಯಾಮಲ ಗೌರವರ್ಣಗಳಿಂದ ಶೋಭಿತರಾದ ಆ ರಾಜಕುಮಾರರನ್ನು ಸೀತೆಗೆ ತೋರಿಸಿದರು. ನಯನಾನಂದಕರವಾದ ಶ್ರೀರಾಮನ ರೂಪ ವೈಭವಗಳಿಗೆ ಆಕರ್ಷಿತಳಾದ ಆಕೆ ತನ್ನ ಕಣ್ಣುಗಳಿಂದ ಅವನ ಸೌಂದರ್ಯ ಸುಧೆಯನ್ನು ಪಾನ ಮಾಡಿದಳು. ಕಳೆದು ಹೋದ ನಿಧಿಯು ಹೊಂದಿದವರಂತೆ ಅವಳು ಸಂತೋಷಭರಿತಳಾದಳು. ರಘುಪತಿಯ ರೂಪ ಲಾವಣ್ಯಗಳನ್ನು ಕಂಡು ಆಕೆಯ ಕಣ್ಣುಗಳು ನಿಶ್ಚಲವಾದವು. ರೆಪ್ಪೆಗಳು ಮುಚ್ಚುವುದನ್ನೇ ಮರೆತು ಬಿಟ್ಟವು. ಸ್ನೇಹಾಧಿಕ್ಯದಿಂದ ಅವಳು ಪ್ರೇಮ ವಿಹ್ವಲಳಾದಳು. ಶರತ್ಕಾಲದ ಚಂದ್ರನನ್ನು ನೋಡಿದ ಚಕೋರಿಯಂತೆ ಪರವಶಳಾಗಿ ನೋಡುತ್ತಾ ನಿಂತು ಬಿಟ್ಟಳು. ಜಾನಕಿಯ ಕಣ್ಣುಗಳ ಮೂಲಕ ಶ್ರೀರಾಮಚಂದ್ರನನ್ನು ತನ್ನ ಹೃದಯದಲ್ಲಿ ಬಂಧಿಸಿ ಚತುರ ಶಿರೋಮಣಿಯಾದ ಅವಳು ರೆಪ್ಪೆಗಳೆಂಬ ಕದವನ್ನು ಮುಚ್ಚಿದಳು. ಅಂದರೆ ಕಂಗಳನ್ನು ಮುಚ್ಚಿ ರಾಮನ ಧ್ಯಾನ ಮಾಡತೊಡಗಿದಳು. ಪ್ರೇಮ ಪರವಶಳಾಗಿರುವ ಸೀತೆಯನ್ನು ಕಂಡು ಸಖಿಯರು ಮನಸ್ಸಿನಲ್ಲೇ ಸಂಕೋಚಗೊಂಡರು. ಬಾಯಿಂದ ಮಾತೇ ಹೊರಡದು. ಅದೇ ವೇಳೆಗೆ ಅಣ್ಣ ತಮ್ಮಂದಿರಿಬ್ಬರು ಮೋಡದ ಮರೆಯಿಂದ ಮೂಡಿದ ಎರಡು ಚಂದ್ರರಂತೆ ಆ ಲತಾ ಭವನದಿಂದ ಹೊರಕ್ಕೆ ಬಂದರು. ಆ ಸಾಟಿಯಿಲ್ಲದ ಇವರ ಸೌಂದರ್ಯಕ್ಕೆ ಮೇರೆಯೇ ಇಲ್ಲ. ಅವರ ಶರೀರ ಕಾಂತಿಯು ನೀಲ ಸುವರ್ಣ ಕಮಲಗಳಂತೆ ಹೋಲುತ್ತಿತ್ತು. ಹೂವಿನ ಗುಚ್ಛಗಳಿಂದ ಅಲಂಕರಿಸಲ್ಪಟ್ಟ ನವಿಲು ಗರಿಯಿಂದ ಶೋಭಿಸುತ್ತಿರುವ ಶಿರೋಭೂಷಣವನ್ನು ಅವರು ಧರಿಸಿದ್ದರು. ಹಣೆಯಲ್ಲಿ ಸುಂದರ ತಿಲಕ ಹಾಗೂ ಬೆವರ ಹನಿಗಳು ಶೋಭಿಸುತ್ತಿವೆ. ಕಿವಿಗಳಲ್ಲಿ ಅಂದವಾದ ಕರ್ಣಕುಂಡಲಗಳು ಹೊಳೆಯುತ್ತಿವೆ. ಬಿಲ್ಲಿನಂತಹ ಕಣ್ಣು ಹುಬ್ಬುಗಳು, ಗುಂಗುರಾದ ಕೂದಲುಗಳು, ಕೆಂದಾವರೆಯಂತೆ ಕಣ್ಣುಗಳು ಶೋಭಾಯಮಾನವಾಗಿ ಒಪ್ಪುತ್ತಿವೆ. ಗಲ್ಲ, ಮೂಗು, ಕೆನ್ನೆಗಳು ಅತ್ಯಂತ ಸುಂದರವಾಗಿವೆ. ತಿಳಿ ನಗೆಯ ಚೆಲುವಂತೂ ಮನವನ್ನು ಮಾರುಗೊಳಿಸುವಂತಹುದು. ಕಾಮದೇವನೂ ತಲೆತಗ್ಗಿಸುವಂತಹ ಮುಖದ ಸೌಂದರ್ಯವಂತೂ ವರ್ಣನಾತೀತ. ವಕ್ಷಸ್ಥಳದಲ್ಲಿ ಮಣಿಮಾಲೆಗಳು ಶಂಖದಂತೆ ಕೊರಳು ಕಂಗೊಳಿಸುತ್ತದೆ. ಕಾಮದೇವನ ಮರಿಯಾನೆಯ ಸೊಂಡಿಲಿನಂತೆ ಬಲದ ಮೇರೆಯಾದ ಭುಜಗಳು ಅನುಪಮವಾಗಿವೆ. ಓರ್ವ ಸಖಿಯು ಇಂತೆಂದಳು: ಎಡಗೈಯಲ್ಲಿ ಹೂವಿನ ದೊನ್ನೆಯನ್ನು ಹಿಡಿದಿರುವ ಶ್ಯಾಮಲ ಕುಮಾರನಂತೂ ಬಲು ಚೆಲುವು.
ಸಿಂಹದಂತೆ ಕಟಿಯುಳ್ಳವನು, ಪೀತಾಂಬರಧಾರೆಯು, ಪರಮ ಶೋಭಾನಿಧಾನನು, ಉತ್ತಮ ಶೀಲ ಸಂಪನ್ನನು, ಭಾನುಕುಲ ಭೂಷಣನು ಆದ ಶ್ರೀರಾಮಚಂದ್ರನನ್ನು ನೋಡಿ ಸಖಿಯರು ತಮ್ಮನ್ನು ತಾವೇ ಮರೆತರು. ತನ್ನನ್ನು ತಾನು ಸಾವರಿಸಿಕೊಂಡು ಓರ್ವ ಸಖಿಯು ಸೀತಾದೇವಿಯ ಕೈ ಹಿಡಿದುಕೊಂಡು ಎಂತೆಂದಳು, ಗಿರಿಜಾದೇವಿಯ ಧ್ಯಾನ ಆಮೇಲೆ ಮಾಡುವೆಯಂತೆ, ಈಗ ರಾಜಕುಮಾರರನ್ನು ಏಕೆ ನೋಡಬಾರದು? ಆಗ ಸೀತಾದೇವಿಯು ಸಂಕೋಚದಿಂದ ಕಣ್ಣು ತೆರೆದಳು. ಎದುರಿಗೆ ನಿಂತಿರುವ ಇಬ್ಬರು ರಘುಕುಲ ಸಿಂಹ ಕಿಶೋರರನ್ನು ನೋಡಿದಳು. ಅಡಿಯಿಂದ ಮುಡಿಯವರೆಗೆ ಶ್ರೀರಾಮನ ಚೆಲುವನ್ನು ಕಂಡು ಮತ್ತೆ ತಂದೆಯ ಪ್ರತಿಜ್ಞೆಯ ನೆನಪಿಗೆ ಬಂದಾಗ ಆಕೆಯ ಮನಸ್ಸಿನಲ್ಲಿ ಆಂದೋಲನವೆದ್ದಿತು. ಸೀತಾದೇವಿಯ ಪ್ರೇಮ ಪಾರವಶ್ಯವನ್ನು ಗಮನಿಸಿದ ಸಖಿಯರು ಹೆದರಿಕೊಂಡು, ಅಮ್ಮ, ತುಂಬ ಹೊತ್ತಾಯಿತು, ನಾಳೆ ಇದೇ ವೇಳೆ ಇಲ್ಲಿಗೆ ಮತ್ತೆ ಬರೋಣ ಎಂದು ಓರ್ವ ಸಖಿಯು ಹೇಳಿ ಮನದಲ್ಲೇ ನಕ್ಕಳು. ಸಖಿಯ ಈ ರಹಸ್ಯಮಯ ವಾಣಿಯನ್ನು ಕೇಳಿ ಸೀತೆಯು ಸಂಕೋಚಗೊಂಡಳು. ಹೊತ್ತಾದುದನ್ನು ತಿಳಿದು ಆಕೆಗೆ ತಾಯಿಯ ಭಯವಾಯಿತು. ಹೆಚ್ಚಿನ ಧೈರ್ಯವನ್ನು ತಂದುಕೊಂಡು ಸೀತೆಯು ಶ್ರೀರಾಮಚಂದ್ರನನ್ನು ತನ್ನ ಹೃದಯದಲ್ಲಿ ನೆಲೆ ನಿಲ್ಲಿಸಿ ಆತನನ್ನೇ ಧ್ಯಾನಿಸುತ್ತಾ ತಾನು ತಂದೆಯ ಅಧೀನಳೆಂದುಕೊಂಡು ಹಿಂದಿರುಗಿದಳು. ಜಿಂಕೆಗಳನ್ನು, ಪಕ್ಷಿಗಳನ್ನು, ಗಿಡಮರಗಳನ್ನು ನೋಡುವ ನೆಪದಿಂದ ಸೀತೆಯು ಮತ್ತೆ ಮತ್ತೆ ಹಿಂದಿರುಗಿ ಶ್ರೀರಾಮನ ಅನುಪಮ ಸೌಂದರ್ಯವನ್ನು ನೋಡಿಕೊಳ್ಳುತ್ತಾ ಅವಳ ಪ್ರೇಮವು ಹೆಚ್ಚುತ್ತಿತ್ತು. ಈ ರೀತಿಯಾಗಿ ಸೀತಾರಾಮರ ಭುವಿಯಲ್ಲಿ ಅವರು ಅವತಾರವೆತ್ತಿದ ನಂತರ ಪ್ರಥಮ ಮಿಲನವಾಯಿತು. ಅವರಿಬ್ಬರ ಕಣ್ಣುಗಳು ಒಬ್ಬರನ್ನೊಬ್ಬರು ಬೆಸೆದವು. ಅನಾದಿ ಕಾಲದ ಆದಿ ದಂಪತಿಗಳಾದಂತಹ ಪರಬ್ರಹ್ಮ ಪರಾಶಕ್ತಿಯರು ಇಲ್ಲಿ ಶ್ರೀರಾಮ ಸೀತೆಯರ ಸ್ವರೂಪದಲ್ಲಿ ಭುವಿಯಲ್ಲಿ ಅವತಾರವನ್ನು ಎತ್ತಿರುವರು. ಆ ಕಾರಣದಿಂದ ಅವರ ಮಿಲನವಾಗುವ ಸಮಯ ಸಮೀಪವಾಗುತ್ತಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.